Hi.
I just saw. I thought I'm on the way.
Slip ಇದೆ, ಸ್ಲಿಪ್ ಕೊಡ್ತಾರೆ.
One second. Okay.
Okay.
Yeah.
Yeah.
ಹೌದು.
Very excited. Uh, I'm fulfilling my responsibility, I feel, as a citizen of India. And uh, successfully vote ಹಾಕಿದ್ದೀನಿ. ಎಲ್ಲರೂ ಬಂದು ಹಾಕಬೇಕು.
ಹ್ಮ್ ಹ್ಮ್ ಆ, ಒಂದಿಷ್ಟು ಗೊಂದಲ ಇರುತ್ತೆ, ಫಸ್ಟ್ ಟೈಮ್ ವೋಟ್ ಅಂದಾಗ ಭಯ ಆಗುತ್ತೆ. ಹೇಗಿತ್ತು?
I think ನೀವು ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಅವ್ರ ಮೇಲೆ ಬಿಲೀಫ್ ಇಟ್ಕೊಂಡು ವೋಟ್ ಮಾಡಿದ್ರೆ ಭಯ ಇರಲ್ಲ.
ಹ್ಮ್
So I think without any fear it's okay.
Vote ಹಾಕಿದ್ರಿ?
ಅದೇನು ಪ್ರಾಸೆಸ್ಸು ಅದೇ ನೋಡೋಕ್ಕೆ ಅದೆಲ್ಲ ಇದು ಫಸ್ಟ್ ಟೈಮ್ ಎಕ್ಸೈಟಿಂಗ್ ಆಗಿತ್ತು.
ಹ್ಮ್ ಓಕೆ ಓಕೆ ಅಲ್ವಾ?
ಹ್ಞೂ ಹುಸೇನ್ ಸ್ವಲ್ಪ ಓಕೆ.
ಹೇಳಿ, ನಿಮಗೆ ಅನಿಸ್ತು?
ಫಸ್ಟ್ ಟೈಮ್ ವೋಟಿಂಗ್ ನಮಗೇನು ಚೆನ್ನಾಗಿದೆ, ಗುಡ್ ಎಕ್ಸ್ಪೀರಿಯನ್ಸು.
ಹಾಂ
As Indian citizen feels good to vote first time.
Feel eager ಅಂತ ಕೂಡ ಅನ್ಸುತ್ತೆ, ಎಷ್ಟೋ ವರ್ಷಗಳಿಂದ ಎಲ್ಲರೂ ವೋಟ್ ಮಾಡ್ತಿರೋ ಕಾದು ಕಾದು ಕಾದು.
ಹೌದು, ಹೌದು. ಹಾ, ಫೈವ್ ಸಿಕ್ಸ್ ಇಯರ್ಸ್ ವೇಟ್ ಮಾಡ್ತಾ ಇದ್ವಿ, ಹೌದು.
ಈಗ ಚಿಕ್ಕ ವಯಸ್ಸಲ್ಲಿ ಅಪ್ಪ ಅಮ್ಮ
ಸೊ ಫಸ್ಟ್ ಟೈಮ್ ವೋಟ್ ಮಾಡಿ ಚೆನ್ನಾಗಿದೆ, ಗುಡ್ ಫೀಲಿಂಗ್.
ಓಕೆ, ಅಮ್ಮ ಏನಾದ್ರು ಹೇಳಿದ್ರೆ ಇವ್ರಿಗೆ ಮಾಡ್ಬೇಕು, ಅವ್ರಿಗೆ ಮಾಡ್ಬೇಕು?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಫುಲ್ ಫ್ರೀಡಮ್ ಇದೆ ಮನೆಯಲ್ಲಿ.
ಓಕೆ.
ನಾವೇ ರಿಸರ್ಚ್ ಮಾಡಿಬಿಟ್ಟು ನಾವೇ ಬಂದ್ಬಿಟ್ಟು vote.
Full name please.
Aryan.
Okay.
ನನಗೆ
ಏ, ಮಾತಾಡ್ಬೇಕು.
Okay madam.
So madam ಹೇಳಿ, ನಿಮ್ಗೇನು ಹೊಸದಲ್ಲ ಇದು?
ಇಲ್ಲ, ನಿಜವಾಗ್ಲೂ ತುಂಬಾ You feel so proud vote ಹಾಕೋದು.
hmm
ಆಮೇಲೆ ಪ್ರತಿ ವರ್ಷ ನಾವು ಡಿಸಿಷನ್ ತಗೊಂಡು ಆ್ಯಂಡ್ ವೋಟ್ ಹಾಕ್ತಾ ಇದ್ದೆ. ಈ ವರ್ಷ ಬಂದು ನನ್ನ ಮಕ್ಕಳು ಫಸ್ಟ್ ಟೈಮ್ ವೋಟ್ ಹಾಕ್ತಿದ್ದಾರೆ. So they know much more better than ನಮಗೆ ನಮ್ ನಮಗಿಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ಅವರು they were suggesting me, mummy ಇಂಥದ್ದು ನೀವು ಕಾನ್ಸಂಟ್ರೇಟ್ ವೋಟ್ ಮಾಡುವಂತ, because they know much
ಹ್ಮ್ ಹ್ಮ್
ನನ್ನ ಲೋಗೋ ಸೆಂಟ್ರಲ್ಲಿ ಇಕ್ಕೋಣ.
better. ಈಗಿರೋ youth they know much better who will be the best.
ಈಗ ಅವ್ರ ಹತ್ರ ನೀವು ಮಾತಾಡ್ತಿದ್ದಾಗ with respect to politics, what you feel? ಅವರ ಆಲೋಚನೆ ಬೇರೆ ಥರ ಇರುತ್ತೆ, ನೀವು ಥಿಂಕ್ ಮಾಡ್ತಾ ಇದ್ದ ಸ್ಟೈಲೇ ಬೇರೆ ಥರ ಇರುತ್ತೆ ಅಂತ.
ಇಲ್ಲ, ನನಗೆ ಅನಿಸುತ್ತೆ ಈಗ ಅವರು ಈಗ ಇರೋ youth, what they thinking, I feel very
ಲೆನ್ಸ್ ಬರ್ತಾ ಇದೆ.
Forward.
forward, very forward and very intelligent and very you know educated and very like you know firm decisions. You know this is what, if you do it, they will do this.
Hmm hmm
ಅವ್ರು ಇಂಥದ್ದು ಮಾಡ್ತಾರೆ ಅಂದ್ರೆ ಅಷ್ಟೊಂದು they're educated about every one ತಿಳ್ಕೊಂಡು ಇದು ಮಾಡಿಕೊಂಡು ಮಾಡ್ತಾರೆ. ನಮ್ಗೇನಂತ ಹೇಳಿದ್ರೆ, ಅಫ್ಕೋರ್ಸ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಅಂತ ಒಂದು ನೂರು ಜನ ಹೇಳ್ಬಿಟ್ರೆ, ಓ ಚೆನ್ನಾಗಿ ಮಾಡಿದ್ದಾರೆ ಅಂತ.
hmm
ಬಟ್ ನಾವು ಇರೋ youth really going deep and knowing whether what they doing, so who's the best.
Thank you ma'am, thank you. ಎಲ್ಲರೂ ಒಂದ್ಸರಿ ವೋಟ್ ಮಾಡಿರೋದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.